ವನವಾಸಕ್ಕೆ. ಹಾ, ಅವರು ಸಡ್ಲ ಬಿಟ್ಟಿಲ್ಲ.
ಹಾ, ಸಡ್ಲ್ ಬಿಡಂಗಿಲ್ಲ ಆಕೆ.
ಹಾ.
ಹಂಗ ಹೋಗುದ, ವನವಾಸಕ್ಕೆ ಹೋಗುದ ಇನ್ನು.
ಹಾ.
ಹಾ.
ಹಂಗ ಗಿಡ ಗಿಡ ತ್ಯಾಕ ಹಾಕೋತ ಹಾ ಸೀತಾ.
ಹ್ಞೂ, ಗಿಡ ತ್ಯಾಕಿ ಹಾಕೋತ ಹೊಂಟಿದ್ನಿ.
ಹಾ.
ಸೀತಾ, ಸೀತಾ ಅನ್ಕೋತ ಅನ್ಕೋತ ಹೊಂಟ ಸಮಯದಲ್ಲಿ ಪಾರ್ವತಿ ಪರಮಾತ್ಮ ಇಬ್ರು ಕೂಡ ಕೂತಿದ್ರು.
ಹಾ. ಹಾ. ಕೂತಿದ್ರು.
ಜೋಡ್ನ ಆಗಿ.
ಹಾ.
ಇಬ್ರು ಕೂತಾಗ ನೋಡ್ರಿ ಸ್ವಾಮಿ, ವಿಷ್ಣುನ ಅವತಾರ ಒಂದ, ರಾಮದೇವರ ಅವತಾರ, ಗಿಡಗಳು ತ್ಯಾಕಿ ಹಾಕೋತ ಹೊಂಟಾನು.
ಕುಂತಾಗ ಹಾ. ಹೌದು. ಹಾ. ಹೌದು.
ಇದು ಎಂಥ ಮಾತ?
ಎಂತ ಮಾತಪ್ಪ ಇದು?
ನೋಡು.
ನೋಡು.
ಅವನನ್ನು ಕಾಪಾಡು.
ಹಾ.
ಸೀತಾ ಎಲ್ಲಿ ನೋಡು ಅಂದ.
ಹೌದು.
ಎಲ್ಲ ರಾಮಾಯಣಿ ಹೆಂಗ ಬರ್ದಾರ,
ಹಾ.
ಅವನ ಹೆಸರು ಏನು?
ರಾಮಾಯಣ ಯಾರು ಬರೆದ್ರು?
ವಾಲಿಕುಳ್ಳಿ.
ಆ.
ವಾಲ್ಮೀಕಿ ಋಷಿ ಅಂತ ಹಿಂದಗಡೆ ಬತ್ತ ಅವಾಗ ಹೆಸರು.
ಅವನ ಫಸ್ಟ್ನೇ ಹೆಸರು ಯಾವುದು?
ವಾಲಿಕುಳ್ಳಿ.
ಅವನ ಫಸ್ಟ್ನೇ ಹೆಸರು ರತ್ನಾಕರ.
ಹಾ.
ಹಾ.
ವಾಲಿಕುಳ್ಳಿ ಅಂತ ಹೆಸರು ಬಂದೈತಿ.
ಯಾಕದ ಬಂತು?
ಯಾಕೆ ಬರ್ಬೇಕಾರ ಕಾರಣ.
ಏನ್ ಕಾರಣ?
ಅವ ತುಡುಗು ಬಾಳ ನಿನ್ನಂಗ.
ನನ್ನಂಗ ಮತ್ ನಾನು ಹಿಡ್ಕೊಂಡು ಹೇಳಿ.
ಮತ್ ನಿಮ್ಮ ಅವ.
ಹಾ.
ನೀನು ಅವ್ರ ಪಕ್ಕಿನಲ್ಲ.
ಹೌದು.
ನನಗೆ ಗೊತ್ತಿಲ್ಲ.
ಹಾ. ಹೇಳ್ರಲ್ಲ.
ಆವಾಗ ತುಡುಗು ಮಾಡೋದಂದ್ರೆ ಹೆಂಗ?
ಹಾ. ಹ್ಯಾಗ?
ಹಾದ್ಯಾಗ ಕುಂಡ್ರದು.
ಹಾ.
ಯಾರು ಹೊಕ್ಕಾರ ನೋಡು ಅವ್ರನ್ನ ಬಡಿದು, ಅವ್ರಲ್ಲಿದ್ದಂಥ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ತಂದು ಮನ್ಯಾಗ ಇಡುದು, ಹೆಂಡ್ರನ್ನ ಜೋಪಾನ ಮಾಡುದು.
ಬಡಿದು, ಹಿಡಿದು, ಹಾ.
ಮತ್ ದಿವಸ ಅದ ಕಾಯ್ಕ ಅವಂದು.
ಒಟ್ಟ ಅದ ದಗದನ, ಹಾದಿ ಬೋಡು ದಗದನ.
ಹಾದಿ ಬಿಡುದಾಗದ ಕಾಯ್ಕ. ಒಂದಾನೊಂದು ದಿವಸ ನಾರದ ಅದೇ ಮಾರ್ಗವಾಗಿ ಹೊಂಟಿದ್ದ.
ಏನಾಯ್ತು? ಹಾ. ಹೊಂಟಿದ್ದ.
ಹೊಂಟ ಸಮಯದಲ್ಲಿ ನಾರದನ ಹಿಡಿದೆವು.
ಹಾ. ಹಾ.
ನಾರದ, ಏ ನಿನ್ನ ಹತ್ತಿರ ಏನು ತೆಗಿ ಅಂದ.
ತೆಗಿ ಅದನ್ನ.
ನಾನೇ ನಾನು ತೆಗೀನತ್ತೀವಪ್ಪ.
ಮರ ಒಂದ್ ತಂಬೂರಿ, ಎರಡು ಚಿಟಿಗಿ,
ಒಂದು ಸ್ಪಂಜದ ಗಂತ.
ಹಾ.
ಇಷ್ಟೇ.
ಹೌದು.
ರೊಕ್ಕ ರೂಪಾಯಿ ನನ್ನ ಹತ್ತಿರ ಏನು ಸಿಗಂಗಿಲ್ಲಪ್ಪ.
ಹೌದು.
ಏನೂ ಇಲ್ಲ.
ಹೌದು.
ಹೇ, ಸುಳ್ಳು ಹೇಳ್ತಿ ಅಂದ.
ಹಾ.
ಸುಳ್ಳು ಹೇಳ್ತೀನಿ ಅಂದ.
ಹೌದು.
ಆವಾಗ ನಾರದ ಪ್ರಶ್ನೆ ಮಾಡ್ತಾ ಇದ್ದಾನ.
ಏನಂತ?
ನೋಡಪ್ಪ,
ಹಾ.
ಎಷ್ಟು ದಿವಸ ಆತ್ ನೀ ಹಿಂಗೆ ತುಡುಗು ಮಾಡಕತ್ತಿ ಅಂತ ಕೇಳಿದ.
ಹೌದು.
ಹಾ, ನಾ ಎಂದ್ ಹುಟ್ಟೇನೆ ಅಂದಿಂದ ಅದ ಕಾಯ್ಕ ನಂದ.
ಅವ ಪಾಪ ಮಾಡಿದ್ದು ಎಷ್ಟು ಹಳ್ಳ ತುಂಬಿಟ್ಟಿದ್ರಿ?
ಎಲ್ಲ ಏಳು ರಂಜುನಿಗೆ ಹಾಳ ಹಾಳ ತುಂಬಿದ್ದು.
ಒಟ್ಟ ಒಂದ್ ಏನಾರ ಪ್ರಾಣ ಹಿಂಸೆ ಮಾಡಿದಂದ್ರೆ ಒಂದು ಹಳ್ಳ ತಂದು ಹೋಗೋದು.
ಹೋಗುದು ಅಲ್ಲಿ.
ಹಾ.
ತುಂಬಿದ್ದು ಹಳ್ಳ.
ಹಾ.
ನೋಡಪ್ಪ, ಇದನ್ನ ಎಲ್ಲ ನೀ ತುಡುಗು ಮಾಡ್ತಿ.
ಹಾ. ಹೌದು.
ಯಾರಿಗೆ?
ಯಾರ ಸಲುವಾಗಿ ಮಾಡ್ತಿ?
ಹೆಂಡ್ರ ಮಕ್ಕಳ ಸಲುವಾಗಿ.
ಹೌದು.
ಹೌದಲ್ಲ?
ಹೌದು.
ಇದು ಪಾಪ ಆಗ್ತದನು ಪುಣ್ಯ ಆಗ್ತದ ಗೊತ್ತು ಮಾಡಿ ನೀನು?
ಅದು
ನನಗೇನು ಗೊತ್ತಿಲ್ಲ.
ಒಟ್ಟು ಸುಮ್ಮ ಮಾಡೋದು ಅಂದ್ರೆ ನಂದು ಅಷ್ಟೇ.
ಆ ಮಾಡ ಒಂದೇ ಅಷ್ಟ ನಂದ.
ಹಾ.
ಪಾಪ ಪುಣ್ಯ ನನಗೇನು ಗೊತ್ತಿಲ್ಲ.
ಬೇಕಾಗಿಲ್ಲ.
ಹಾಗಾದ್ರೆ ಇದನ್ನೆಲ್ಲ ಮಾಡೋದ್ರಿಂದ ಪಾಪ ಬರ್ತದ ನಿನಗೆ.
ಹೌದು.
ಈ ಪಾಪದಾಗ ನಿನ್ನ ಹೆಂಡ್ರು ಮಕ್ಕಳು ಭಾಗಿಯಾಗ್ತಾರೆ ಕೇಳ್ಕೊಂಬರುವಂತ ಕಳಿಸಿದ.
ಹಾ. ಹಾ.
ಸುಳ್ಳು ಹೇಳಿ ನಾನು ಮೋಸ ಮಾಡಿ ಹೋಗಂಗೆ ಕಾಣ್ತೀನಿ ಅಂದವು.
ಇವ ನನಗಿಷ್ಟು ಹೇಳಿ ಇವ ಕಡ್ಯಾಕ ನೀವು.
ಇಷ್ಟು ಹೇಳಿ ನಾನು ಪಸಾಸಿ ಹೋಗುವಂಗೆ ಕಾಣ್ತಾನೆ ಒಂದು ಇವನು ವಾಲಿ ಕುಳ್ಳಿ.
ಹೌದು. ಹಾ.
ಅಂದಾಗ ಏನು ನೀನು ಪಸಾಸಿ ಹೋಗುದ್ರಪ್ಪ ಕೇಳ್ಕೊಂಬರೋಗೊಂದು.
ಹಾ. ಹಾ.
ಹಂಗ ನಿನ್ನ ಬಿಡುದ್ರ ಅಂದವು.
ಹಾ.
ಒಂದು ಗಿಡಕ್ಕೆ ಕಟ್ಟಿದವನು ನಾರದನ.
ಕಟ್ಟಿದ. ಹಾ.
ನಾ ಬರ್ತಕ ಇಲ್ಲಿ ಗಿಡಕ್ಕೆ ಇರ್ಬೇಕು ನೀ.
ಇಲ್ಲೇ ಇರ್ಬೇಕು.
ಹಾ, ನಾ ಕೇಳ್ಕೊಂಬರ್ತನ ಅಂದ ಒಂದು ಗಿಡಕ್ಕೆ ಬಿಗದ ಕೇಳಾಕ ಹೋದ ಹೆಂಡ್ರ ಮಕ್ಕಳನ್ನ.
ಹಾ. ಬಿಗದ. ಹೌದು.
ಒಬ್ರು ಯಾರೋ ಶರಣರು ಬಂದಾರು.
ಹೌದು.
ನಾ ಮಾಡೋದೆಲ್ಲ ಇದು ಪಾಪ ಬರ್ತತಿ ಅತ್ತ.
ಹಾ.
ತುಡುಗು ಮಾಡೋದು.
ಹೌದು.
ಇದ್ರಾಗ ಬಾಗಿ ಹಾಕಿರಿ ತಿಳ್ಕೊಂಬರಾಕತ್ ಕಳ್ಸ್ಯಾರ ನಮ್ಮನ್ನ.
ಹೌದು.
ಈ ಪಾಪದಾಗ ನೀವು ಭಾಗಿ ಹಾಕಿರಿ ಅಂತ ಹೆಂಡ್ರ ಮಕ್ಕಳನ್ನ ಕೇಳಿದ.
ಹಾ.
ಕೇಳಿದ ಕೂಡಲೇ ಅವ್ರೇನಂದ್ರು ಅನ್ಬೇಕು?
ಏನಂದ್ರಿ?
ತುಡುಗು ಮಾಡವ್ ನೀ.
ಹಾ.
ತಂದು ಹಾಕು ಕರ್ತವ್ಯ ನಿಂದ.
ಹೌದು.
ನಾವು ತಿನ್ನವ್ರಟ.
ಆಟೋದಾಗದ್ ನಂಬುದು.
ನಮ್ದು ಅಗದ ಅಟ್ಟ.
ಹಾ.
ಆ ಪಾಪದಾಗ ನಾವ್ಯಾಕೆ ಭಾಗಿ ಆಗಬೇಕು?
ಆಗುದಿಲ್ಲ ನಾವು.
ನಾವು ಆಗಂಗಿಲ್ಲ ಅಂದ್ರು.
ಹೌದು.
ಆಗಂಗಿಲ್ಲ ಅಂದ ಕೂಡಿ ಓಡೋಡಿ ಬರ್ತಾ ಇದ್ದಾನೆ.
ಬರ್ತಾನ.
ಓಡಿ ಬಂದವನ ಹಗ್ಗ ಬಿಚ್ಚಿದ.
ಹಾ.
ಬಿಚ್ಚಿ ಕಿಸಿಂದ.
ಹೌದು.
ಆಗ್ರಿ ಶರಣರ ಅಂತಂತ.
ಹೌದು.
ಆವಾಗ ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಹಾ. ಹೇಳಲ್ಲ.
ರಾಮ ಮಂತ್ರ ಜಪಿಸು.
ಹೌದು.
ನಿನ್ನ ಕಲ್ಯಾಣ ಆಗ್ತದ.
ಹೌದು.
ಉದ್ಧಾರ ಆಗ್ತಾ ಇದ್ದಿ.
ಹಾ.
ರಾಮ ಮಂತ್ರ ಜಪಿಸು ಅಂತ ಹೇಳಿದ.
ಹೌದು.
ಆಗ್ಲಿ ಅಂದ.
ಹೌದಲ್ಲ.
ಕಿವಿಯಾಗ ಮಹಾಮಂತ್ರ ಹೇಳಿದ.
ಹೇಳಿದ.
ಮಹಾಮಂತ್ರ ಹೇಳಿ
ಅವನಿಗೆ ರಾಮನಾಕರ ಬಂದಿತ್ತನವಾಗ?
ಅಲ್ಲೇ ರಾಮ ತಾನು.
ಹಾ.
ಪಾಪದ ಕೊಡ ತುಂಬಿತ್ತು.
ಅದಕ್ಕೇನಂತಿದ್ದ ಅವ ಮೊದಲು?
ಮರ ಮರ ಅಣಕೈದ್ದ.
ಇದೇನು ಮರ? ಇದು ಮರ.
ಇದು ಮರ.
ಮರ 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 ಮರ
ಅನ್ಕೋತ ಕೂತು ಬಿಟ್ಟ.
ಹಾ.
ಆ ಮರ ಈ ಮರ ಅನ್ಕೋತ ಕುಂಡ್ರಿ ಇಲ್ಲಿ ಅಂದ.
ಹಾ.
ರಾಮಣ್ಣು ತಕ ಇಲ್ಲಿ ಕುಂಡ್ರಂದ.
ಹಾ.
ಉಪದೇಶ ಮಾಡಿ ಹೋಗ್ಬಿಟ್ಟ.
ಹೋಗ್ಬಿಟ್ಟ.
ನಾರದ.
ಹಾ.
ಆ ಮರ, ಈ ಮರ, ರಾಮ್ ರಾಮ್.
ಹಾ. ಹಾ. ಹಾ.
ಅವಾಗ ಬತ್ತವಂಗ ಪಾಪದ ತುಂಬಿತು ನಾಲ್ಗಿ ಮ್ಯಾಗ.
ಮರ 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 ಮರ. ಹೌದು.
ಉಚ್ಚಾರ ಆಗಿಲ್ಲ ಅವ.
ಆಗುದಿಲ್ಲ.
ಪಾಪ ಬತ್ತಪ್ಪ ಅಂದ್ರೆ ಅದು ಉಚ್ಚಾರ ಆಗಿಲ್ಲ.
ಹೌದು.
ಅದಕ್ಕೆ ಕುಂಡ್ರಿ ಸ್ವಾದ.
ಹಾ.
ಎಷ್ಟೋ ಕಾಲಾಂತರವರೆಗೆ ಹೋಗಿಬಿಟ್ಟ ನಾರದ.
ಹೋಗಿಬಿಟ್ಟ.
ಬಹುದಿವಸ ಬಿಟ್ಟ ಮೇಲೆ ಅದೇ ಮಾರ್ಗವಾಗಿ ಹಾದು ಬಂದ ಮತ್ತ.
ಹಾ. ಬರಾಕತ್ತಿದ್ದ.
ನಾರದ ಬರಾಕತ್ತಿದ್ದ.
ಹಾ.
ಹಿಂದಕ್ಕೆ ಒಬ್ಬಗೆ ಇಲ್ಲಿ ಕುಂದ್ರತ್ ಉಪದೇಶ ಮಾಡಿ ಹೋಗಿದ್ನಿ.
ಕುಂದ್ರ ಹೇಳಿದ್ನಿ. ಹಾ.
ಇವು ಎಲ್ಲಿರ್ಬೇಕು ಅಂತ ಹುಡುಕ್ಯಾಡಕೈದ್ದ.
ಹಾ.
ಹುಡುಕ್ಯಾಡಕೈದ್ದ, ಹುತ್ತಿ ಹುತ್ತಿ ಬೆಳೆದತ್ತು ಮ್ಯಾಲ.
ಹೊತ್ತು.
ಹಾ, ಹುತ್ತಿ ಬೆಳೆದತ್ತು.
ಹಾ.
ಕಿವಿ ಹೆಚ್ಚಿ ಕೇಳಿದ.
ಕೇಳಿದ.
ರಾಮ್ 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 ಅಂತ ಶಬ್ದ ಬರಾಕೈತ್.
ಹೌದು. ಬರಾಕತ್ತಿತ್ತು.
ಹುತ್ತಿಯಾಗಿಂದ.
ಹಾ.
ಆವಾಗ ಒಡೆದು ನೋಡ್ತಾ ಇದ್ದಾನ.
ಹಾ.
ಕುತ್ತಾನ.
ಹೌದು.
ರಾಮನು ಅಂತ ಮಾತು ಅಲ್ಲಿ ಬಂದಿತ್ತು.
ಬಂದಿತ್ತು.
ಅಲ್ಲೇನು ಹೇಳಿದ?
ಹಾ.
ಇನ್ನು ರಾಮ ಮಂತ್ರ ಜಪಿಸಪ್ಪ, ನೀನು ರಾಮಾಯಣ ಬರೀ ಅಂತ ಉಪದೇಶ ಮಾಡಿದ್ರು ನಾರದ್ರ.
ಹಾ. ಆ ಹಾ ಹಾ, ಅವಾಗ.
ಅವಾಗ.
ಆ ರಾಮಾಯಣ ಬರೆದವ್ರು ಅವರು.
ಅವ್ರು.
ಹಾ.
ರಾಮಾಯಣ ಬರೆದ ರಾಮ್ ಹುಟ್ಟಿಲ್ಲ.
ಮತ್ತ ರಾಮಾಯಣ ಬರೆದ್ರು ಅಂತ ಹೇಳಿದ್ರಿ.
ಹಾ.
ರಾಮ್ ಹುಟ್ಟಕ್ಕಿಂತ ಪೈಲಾನ.
ಪೈಲಾನ ಬರ್ದಾನ.
ಹಾ, ಮತ್ತ ರಾಮ ದೊಡ್ಡ, ಸೀತಾ ದೊಡ್ಡಾಕೆ.
ಸೀತಾನ ದೊಡ್ಡಕ್ಕೆ.
ಎಷ್ಟು ಯುಗ ದೊಡ್ಡಾಕೆ?
ಬಾಳ ಯುಗ ದೊಡ್ಡಕ್ಕೆ.
ಹಾ.
ಹಾ.
ಅದಕ್ಕಾಗಿ.
ಆವಾಗ ರಾಮಾಯಣ ಬರ್ದ.
ಬರದ.
ರಾಮ ಇವ ಹೆಂಗ ಬರ್ದಾನ ಹಂಗ ಮಾಡ್ಬೇಕಾತ.
ಹೌದು ಮತ್ತ.
ವಿಷ್ಣು ಅವತಾರ ನಂದ.
ಹೌದು.
ಅವ ಹೆಂಗ ಬರ್ದಾನ ಹಂಗ ಮಾಡ್ಬೇಕಾತು.
ಹೌದು.
ಸೀತಾನ ರಾಮನ ಹೋದ.
ಹಾ. ಹೋದ.
ಸೀತಾ ಸೀತಾ ಅಂತ ನಡೆದನಿ.
ಹಾ.
ಪಾರ್ವತಿ ಅಂತ ಶಂಕರ್ಗ.
ಹಾ.
ನೋಡ್ರಿ, ಅವನು ವಿಷ್ಣುನ ಅವತಾರ.
ಹಾ. ಹೌದು.
ಭಗವಂತನ ಅವತಾರ.
ಭಗವಂತ, ಸಾಕ್ಷಾತ್ ಭಗವಂತ ಇದ್ರು.
ಭಗವಂತ ಇದ್ರು ಕೂಡ.
ಹೆಂಗ ಅಡ್ಡಾಡ್ತಾನ ನೋಡು.
ನೋಡು.
ಬರೀ ಗಿಡ ಗಿಡ ತೆಕ್ ಹಾಯ್ತಾನ.
ಹೆಕ್ ಹಾಯ್ತಾನ.
ರಾಮ ರಾಮ ಅಂತಾನ, ಹಂಗ ಸೀತಾ ಸೀತಾ ಅಂತ.
ಸೀತಾ ಸೀತಾ ಅಂತಾನ, ಸೀತಾ ಸೀತಾ ಅಂತಾನ.
ಹಂಗ ದಿಕ್ಕಿಗೊಮ್ಮೆ ಗಿಡಕ್ಕೆ ಹಾಯ್ತಾನ.
ಹಾ.
ಹಾ.
ಅದಕ್ಕೆ ಅವ ಹಂಗ ಮಾಡ್ಬೇಕಾಗೈತಿ, ಮಾಡ್ಲಿಪ್ಪ ಅಂದ.
ಹಾ.
ಇಲ್ಲ.
ನಾ ಹೋಗಾಕೆ.
ಪಾರ್ವತಿ, ನಾ ಸಹಾಯ ಮಾಡ್ತಾನ ಅವಂಗಂದ.
ಹೌದು.
ಸಹಾಯ ಮಾಡ್ತಾನ ಅಂದ ಕೂಡ್ಲಿನ ಬ್ಯಾಡ, ನಿಂದು ಅಪಮಾನ ಆಗ್ತದ.
ಹೌದು.
ಬ್ಯಾಡ ಅಂದ್ರು ಕೂಡ ಇಲ್ಲ, ಹೋಗಾಕೆ ಅಂದ್ಲ.
ಹಾ. ಹೋಗಾಕೆ.
ಹಾಗಾದ್ರೆ ಹೋಗು ಅಂತ ಶಂಕರ.
ಹೋಗು.
ಅವಾಗ ಸೀತಾನಂಗ ಅವತಾರ ತಗೊಂಡ್ಲ.
ಹಾ. ಹಾ.
ಈಗಿನ ಸೀತಾ ಅನ್ಬೇಕು.
ಅಂದ.
ಅಂತ ಅವತಾರ ತಗೊಂಡ ಹಾದಳ.
ಹಾ. ಹೋದಳು.
ಹೋದ್ರು ಇವ ಸೀತಾ ಸೀತಾ ಅಂತ ತ್ಯಾಕಿ ಆಯ್ತಿದ್ ಗಿಡ.
ಹಾ.
ಹೋಗಿ ಮುಂದೆ ನಿಂತಳು.
ಹಾ.
ಪರಮಾತ್ಮ ಅಂದಳು, ಯಾಕ ನನ್ನವ್ವ ಅಂದ.
ಹೌದು.
ಯಾರ? ರಾಮದೇವ್ರ.
ಹೌದು.
ಯಾಕ ನನ್ನವ್ವ, ನೀ ಯಾಕೆ ಬಂದಿ ಅಂದ.
ಹೌದು.
ಅಪ್ಪಣ ಆತಿಲ್ಲ?
ಅಪಮಾನ ಆತಲ್ರಿ.
ತಿರುಗಿ ಬಂದ್ಲು.
ಹಾ.
ಅದಕ್ಕೆ ರಾಮಾಯಣ ಅವ ಬರ್ದಂಗ ಇವ್ ರಾಮ್ ಮಾಡ್ಬೇಕಾತು.
ಮಾಡ್ಬೇಕಾಯ್ತು.
ರಾಮಾವತಾರ.
ಹೌದು.
ಈಕಿಗೆ ಗೊತ್ತಾಗ್ಲಿಲ್ಲ.
ಆಗ್ಲಿಲ್ಲ.
ಹೆಂಗ್ ಮಾಡೋದಿನ?
ಮುಂದಿನ ಅವತಾರ ಹೇಳ.
ಪರಶುರಾಮ ಅವತಾರ ಬಂದಿದ್ದೇನ ಬಾಗ್ಲ ತೆರಿ.
ಅದ ಆ ಕಡೆ ಕೊಡ್ಲಿ ತಗೊಂಡ್ ಹೋಗುದಿನ್ನ.
ತಗೋ.
ನಮ್ಮನ್ ಕಾಕ ಕಾನಾಟಿ ಅವ್ರು ತಗೊಂಡಿನಿ.
ಆಯ್ತಾಯ್ತು.
ಹಾ, ಹೇಳ್ರಿ. ಏ ನಮಗಲ್ರಿ ಅದು, ಅವ್ರಿಗೆ ರೀ.
ಈಗ
ಯಾರಿಗೆ ಯಾರಿಗಾದ್ರೂ ನಾನು ಅಂತೇಳಿ ಇರೋರು ರೊಕ್ಕ.
ಅವು ಯಾರ್ಯಾರು ಯಾಕಿರುವಲ್ ಬಿಡು, ಅವ್ರ ಮ್ಯಾಗ ಆಸೆನೇ ಇಲ್ಲ ನಮ್ಮದು.
ನಾನು ಅಂತೇಳಿ ಅದಾವ ಅಂತ ಹೇಳಿ ಅವ್ರಿಗೆ. ಹಾ, ಹೇಳ್ರಿ.
ಅವ್ರ ಮ್ಯಾಗ ಆಸೆ ಮಾಡಿದ್ರೆ ನಾ ಇಲ್ಲಿ ಇರ್ತದಿಲ್ಲ.
ಯಾಕೆ ಬೇಕಾಗ್ಯದ ಅದು?
ಎದಕ್ಕೆ ಬೇಕಾಗಿ?
ಇವತ್ತು ಬರ್ತೈತಿ, ನಾಳೆ ಹೋಕತಿ.
ಎರಡು ರೊಟ್ಟಿ.
ಇಟ್ಪಲ್ಲೆ.
ಕಲಾಸ್ ಮುಗೀತು.
ಇನ್ನು ಎರಡು ರೊಟ್ಟಿ ಬಿಡ, ದೀಡ್ ರೊಟ್ಟಿ.
ಮುಗಿದದ.
ಹೌದು.
72 ವರ್ಷ ನನಗೆ.
ಹೌದು.
72 ವರ್ಷ.
ಆಯ್ತು.
ಟಿಕೆಟ್ ತೆಗ್ದದ.
ಏ, ಬೇಕಾಗಿಲ್ಲ.
ಗಾಡಿ ಹಾಕೊಂಡ್ರದ್ದು ಅಷ್ಟೇ ಐತಿ ಈಗ.
ಇನ್ನು ಬೇಕಾಗಿಲ್ಲ. ಇನ್ನು ಭಗವಂತನ ನಾಮಸ್ಮರಣೆ ಮಾಡುವಷ್ಟು ಬಲ ಐತಿ.
ಹಾ, ಟಿಕೆಟ್ ತೆಗ್ದದ, ಗಾಡಿ ಹಾಕೊಂಡ್ರದ್ದು ಅಷ್ಟೇ ಅದ.
ಹಾ ಹಾ,
ಸಾಕು, ಇವ್ರೆಲ್ಲರೂ ಆಶೀರ್ವಾದ ನನ್ನ ಮ್ಯಾಗ ಇರಲಿ. ಸೇವೆಯನ್ನು ಮಾಡ್ಬೇಕನ್ನೋ ಆಸೆಯಿಂದ ಒಳ್ಳೆ ಕಲಾವಿದರು ಊರಿದು.
ಹೌದು
ಹೆಂಗೆ ಕೂತಾರ ನೋಡ ಈ ವರ್ಷ.
ಹೌದು,
ಒಳ್ಳೆ ಕಲಾವಿದರು ಊರ. ಅಂಥ ಕಲಾವಿದ್ರ ಮುಂದೆ ನಾವು ಮಾಡೋದು ಒಳ್ಳೆ ಪ್ರೀತಿ ಇರಲಿ.
ಹೌದು.
ಆದರೆ ಈಗ ಇದ್ದ ಅವತಾರ ಹೇಳ್ತಾನ
ನಿಜವಾದ ಅವತಾರ ಹೇಳಿಬಿಡ್ಲ ಇನ್ನು.
ಅಂದ್ರೆ ಗೊತ್ತಾಕತಿ.
ಮತ್ತೆ ಇಲ್ಲಿಕ ಸುಮ್ಕ ಯಾವ ಅವತಾರ ಹೇಳಿದ್ರು ಗುರ್ತಾಗೋಲ್ಲ.
ಯಾಕೆ ಹೇಳುವುದಕ್ಕೆ?
ಹಾ,
ಹಾಂ, ಇದ್ದ ಅವತಾರ ಹೇಳ್ಬಿಡು. ಆದ 16,000 ಗೋಪಿಕಾಸ್ತ್ರ ಅಳಿದಂತ ಮುದ್ದು ಕೃಷ್ಣ,
ಆ 16,000 ಗೋಪಿಕಾಸ್ತ್ರೀಯನ ಅಳೆದಂತ ಮುದ್ದು ಕೃಷ್ಣ,
16,000 ಗೋಪಿಕಾ ಅಳಿದಂತ ಮುದ್ದು ಕೃಷ್ಣ,
16,000 ಗೋಪಿಕಾಸ್ತ್ರೀಯನ ಅಳೆದಂತ ಮುದ್ದು ಕೃಷ್ಣ,
ಅಳಿದಂತ ಮುದ್ದು ಕೃಷ್ಣ,
ಆಳಿದಂತ ಮುದ್ದು ಕೃಷ್ಣ,
ಅಳಿದಂತ ಮುದ್ದು ಕೃಷ್ಣ,
ಆಳಿದಂತ ಮುದ್ದು ಕೃಷ್ಣ.
ಚಾಲವ ಎಣ್ಣೆ ಚಾಲವ. ಸತ್ಯಭಾಮ ಗೋಪಾಲಕರು ಕೂಡ ಪರಿಪರಿಯ ಲೀಲೆ ಮಾಡಿದಂಥ ಗೋಪಾಲ ಕೃಷ್ಣ ಮಂದಿನೇ ಬಾಗಲ ತೆರಿ.
ಸ್ವಾಮಿ, ಅದೇ ಕೃಷ್ಣ ಅವತಾರ ಕರೆಯದ ಅಲ್ಲೇ ಗೋಕುಲದಲ್ಲಿ ಆಕಳ ಕಕ್ಕೋತ ಹೋಗ್ಬಿಡ್ರಲ್ಲ.
ಅಷ್ಟು ಮಾಡಿಬಿಡಪ್ಪ ನೀ. ಆಕಳ ಆಕರ ಕಾಯಿ ಇದಕ್ಕೆ ದನ ಕಾವುದು.
ದನ ಅಲ್ಲ, ಧನ.
ಹಾ, ದನ ಅಲ್ಲ, ಹಾ, ದನ ಅಂದ್ರೆ
ದನ ಅಲ್ಲ, ಧನ. ಧನ ಅಂದ್ರೆ ಲಕ್ಷ್ಮಿ.
ಲಕ್ಷ್ಮೀ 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 ದೇವ್ ಬಡ್ದತ್ ನಿನಗ.
ಲಕ್ಷ್ಮೀ ದೇವ ನನಗೆ ಬಡದತ್ತಿ, ನಾನು ದೇವ ನಿನಗೆ ಬಡದತ್ತಿ.
ಏ, ನಿನ್ನ ದೇವ್ ಅವ್ರಿಗೆ ಬಡ್ದತ್ತಿ, ನಿಮ್ಮಿಬ್ಬರು ದೇವ್ ನನಗೆ ಬಡ್ದತ್ತಿ.
ಹಾಂ ಹಾಂ, ದೇವಿನಾಗ ಬಿದ್ದು ಸಾಯ್ಬ್ಯಾಡ್ರಿ.
ಹಾ.
ಆ ಗೋಕುಲದಲ್ಲಿ ಆಕಳಕಾಯಿ.
ಹಾ.
ಕರ್ತಾಯುಗದಲ್ಲಿ ನಾನು ಋಷಿಗಳ ಸೇವೆಯನ್ನು ಮಾಡ್ತಾ ಇದ್ದೆ.
ಹಾ. ಹೌದು.
ಆ? ಮುಂದೆ ಧೂಪಾರ್ವಿಗ ತಲೆ ಎತ್ತಿದ ಕಾರಣ ನಾನು ಕೃಷ್ಣಾವತಾರ ಧಾರಣ ಮಾಡ್ಬೇಕಾತು.
ಹಾ. ಹಾ. ಹೌದು.
ಹೌದಲ್ಲು?
ಹೌದಲ್ಲ.
ಆ ಋಷಿಗಳಿಗೆ ಏನು ಹೇಳಿದೆ?
ಏನು ಹೇಳಿದ್ರಿ?
ಎಲ್ಲ ಈ ಋಷಿಗಳೇ, ಈ ಅವತಾರದಲ್ಲಿ ನಿಮ್ಮ ಸೇವೆ ಪೂರ್ತಿ ಆಗಲಿಲ್ಲ.
ಹಾ. ಆಗ್ಲಿಲ್ಲ.
ಆ?
ಹಾ.
ದ್ವಾಪಾರ ಯುಗದಲ್ಲಿ ನೀವು ಗೋಗಳಾಗಿ ಹುಟ್ರಿ.
ಹಾ. ಹೌದು.
ನಾನು ಗೋಪಾಲ ಕೃಷ್ಣ ಆಗಿ ಹುಟ್ಟುತ್ತೇನೆ.
ಹೌದು.
ನಿಮ್ಮ ಸೇವೆಯನ್ನು ಮಾಡಿ ನಾನು ಮುಕ್ತನಾಗಬೇಕಾಗ್ತದ.
ಹಾ. ಹೌದು.
ನಿಮ್ಮ ಸೇವಾ ಮಾಡ್ತೇನೆ ಅಂತ ಹೇಳಿ ಅವರಿಗೆ ಋಷಿಗಳಿಗೆ ವಚನ ಕೊಟ್ಟಿದ್ದೆ.
ಹಾ. ಹಾ. ಹೌದಲ್ರಿ?
ಹೌದಲ್ಲ?
ಹೌದು.
ಬೆಣ್ಣಿಯ ರೂಪದಲ್ಲಿದ್ದ ಭಕ್ತಿ ಅನ್ನುವಂಥ ಬೆಣ್ಣಿ ತಿಂದ ತೃಪ್ತಿಯಾಗಿನಿ.
ಹಾ. ಹಾ. ಹೌದು.
ನನ್ನ ನಾಮಸ್ಮರಣೆ ಮಾಡ್ತಾ ಮಾಡ್ತಾ ಯಾರು ಮಜ್ಜಿಗೆ ಕಟ್ತಾ ಇದ್ರ ಅಲ್ಲಿ ಬೆಣ್ಣೆ ತಿಂದು ತೃಪ್ತಿಯಾಗಿನು.
ಹಾ. ಹೌದು. ಹೌದು.
ಹೌದಲ್ಲ?
ಹೌದಲ್ರಿ.
ಯಾರು ಆಕಳ ಹಿಂಡ್ತಾ ಇದ್ರಲ್ಲ ಅಲ್ಲಿ ಹಾಲು ಕುಡ್ದ ನಾನು ತೃಪ್ತಿಯಾಗಿದ್ದೇನೆ.
ಹಾ. ಹೌದು.
ಒಡೆಯುವ ಗಡಿಗೆ ಒಳಗಿದ್ದಂತಹ ಹಾಲು ಮೊಸರನ್ನ ತುಡುಗು ಮಾಡಿಲ್ಲ.
ಹಾ.
ಭಕ್ತಿ ಅನ್ನುವಂಥ ಭಕ್ತಿನ ತುಡುಗು ಮಾಡಿನ.
ಹೌದು.
ತಿಳಿತಾ?
ಹಾ.
ಗೊತ್ತಾಗಿಲ್ಲ.
ಗೊತ್ತಾಗಿಲ್ಲ.
ತಿಳಿದಿಲ್ಲ.
ತಿಳಿದಿಲ್ಲ.
ಇಲ್ಲಿ ಕೃಷ್ಣ ತಿಳಿ ಹಲಬನ ಹೋಗಿಬಿಡ್ತಾನೆ.
ಬರಾಕತ್ಯಾರ.
ಆ?
ಸೌಂಡ್ ಆಗ್ಯದ.
ಏನಿಲ್ಲ.
ಬರ್ತಾರ.
ಬರಂಗಿಲ್ಲ.
ಹಾ, ಬರ್ತಾರ ಬರ್ತಾರ.
ನಾ ಹೋಗೇ ಬಿಡ್ತೇನೆ.
ನಿಂದ್ರಪ್ಪ, ಬರ್ತಾರು. ಏ ಹತ್ತ ಕಿಳ್ಯಾಕ ಬರೋದು. ಹಾ.
ಇನ್ನೇನು ಆನಂದ ಬೇಕಾಗಿದೆ, ಇನ್ನೇನು ಆನಂದ ಬೇಕಾಗಿದೆ. ಸವಿನುಡಿಗಳ ನಾ ನುಡಿವೆನು, ಸವಿನುಡಿಗಳ ನಾ ನುಡಿವೆನು, ಮಾತಾಡೋ ಉಲ್ಲಾಸವೇ, ಇನ್ನೇನು ಆನಂದ ಬೇಕಾಗಿದೆ.
ಇನ್ನೇನು ಆನಂದ ಬೇಕಾಗಿದೆ, ಇನ್ನೇನು ಆನಂದ ಬೇಕಾಗಿದೆ. ಸವಿನುಡಿಗಳ ನಾ ನುಡಿವೆನು, ಸವಿನುಡಿಗಳ ನಾ ನುಡಿವೆನು, ಮಾತಾಡೋ ಉಲ್ಲಾಸವೇ, ಇನ್ನೇನು ಆನಂದ ಬೇಕಾಗಿದೆ.
ಇನ್ನೇನು ಆನಂದ ಬೇಕಾಗಿದೆ, ಇನ್ನೇನು ಆನಂದ ಬೇಕಾಗಿದೆ. ಸವಿನುಡಿಗಳ ನಾನುಡುವೆನು, ಸವಿನುಡಿಗಳ ನಾನುಡುವೆನು, ಮಾತಾಡೋ ಉಲ್ಲಾಸವೋ, ಇನ್ನೇನು ಆನಂದ ಬೇಕಾಗಿದೆ.
ಪ್ರೇಮಾನುರಾಗ ಒಂದಾಗಿದೆ, ಏಳು ಗುರುವೇ ಹಾಯಾಗಿದೆ.
ಪ್ರೇಮಾನುರಾಗ ಒಂದಾಗಿದೆ, ಏಳೇಳು ಗುರುವೇ ಹಾಯಾಗಿದೆ.
ಪ್ರೇಮಾನುರಾಗ ಒಂದಾಗಿದೆ, ಏಳೇಳು ಗುರುವೇ ಹಾಯಾಗಿದೆ.
ಪ್ರೇಮಾನುರಾಗ ಒಂದಾಗಿದೆ, ಏಳೇಳು ಗುರುವೇ ಹಾಯಾಗಿದೆ.
ನೂರಾರು ಚಿಂತೆಯ ಕಡೆಗಣಿಸುವ, ನೂರಾರು ಚಿಂತೆಯ ಕಡೆಗಣಿಸುವ, ಮನಸ್ಸೆಲ್ಲ ಮಲ್ಲಿಗೆ ಹೂವಾಗಿದೆ, ಮನಸ್ಸೆಲ್ಲ ಮಲ್ಲಿಗೆ ಹೂವಾಗಿದೆ. ಸವಿನುಡಿಗಳ ನಾನುಡಿವೆನು, ಸವಿನುಡಿಗಳ ನಾನುಡಿವೆನು, ಮಾತಾಡೋ ಉಲ್ಲಾಸವೇ, ಇನ್ನೇನು ಆನಂದ ಬೇಕಾಗಿದೆ.
ಅಷ್ಟು ಮಾಡಿಬಿಡಪ್ಪ ನೀ.
ಎಟ್ಟ?
ಈಗ ಅವ ಹೇಳಿದಷ್ಟು.
ಅದನ್ನ ನೀ ಯಾಕೆ ಕೇಳಾಕತ್ತಿದೀಯ?
ಏನ್ ಬೆಲ್ಲ ತಿನ್ನಾಕತ್ತೀವೋ?
ನಾ ಹೇಳತ್ತೀವ.
ಹ್ಮ್ ಮಾಡಕತ್ತೀಯಲ್ಲ.
ಅಟ್ಟು ಮಾಡು ಇಟ್ಟು ಮಾಡು ಅಂತ ಹೇಳಾಕ ನಮ್ಮ ಮನ್ಯಾಗ ಹಿರಿಯಾಳ ನೀ.
ಅಲ್ರಿ, ಅಟ್ ಮಾಡಿಬಿಡ್ರಲ್ಲ.
ಎಟ್ಟ?
ಈಗ ಅವ ಹೇಳಿದಷ್ಟು.
ಆಕಿ ಕೇಳಾಕತ್ತಾಳ, ನಾ ಹೇಳಾಕತ್ತೀನಿ, ನಿಂದೇನು ಕಾರ್ಬಾರ?
ಬಿಡ್, ನನಗೇನ.
ಸುಮ್ಮನೆ ನಿಂದ್ರಲ್ಲ.
ಹಾ, ಅಷ್ಟು ಮಾಡ್ರಿ.
ತಪ್ಪಾಗ್ಯದ ಅಂದ್ರೆ ಕ್ಷಮಾ ಮಾಡು ಧರ್ಮಣ್ಣ ಅಂತ.
ಆ ಬಾಯಂದ ನುಂಗ್ ಮೊದಲ.
ಹ್ಮ್.
ಟಿಕೆಟ್ ಹಚ್ ಕಂಬ ಮಾಡಕತ್ತಿ.
ನುಂಗ್ತನು. ತಪ್ಪಾಗ್ಯದಲ್ಲ?
ತಪ್ಪಾಗ್ಯದ ಸ್ವಾಮಿ.
ಆಗೈತೆ.
ಹಾ.
ನನ್ನ ಭಕ್ತರ ಕುದ್ದಾರಕ್ಕೆ ಹೋಗುವತ್ನ್ಯಾಗ
ಹೋಗು ಸಮಯದಲ್ಲಿ
ನಿನ್ಗೊಂದು ಗುರ್ತಾ ಕೊಟ್ಟಿದ್ದಿಲ್ಲ?
ಹೌದು.
ನಿನ್ನ ಮಂದಿರಕ್ಕೆ ಬರ್ತೀನಿ ಬಿಡ.
ಹಾ.
ಅದು ನಾನು ನನಗೆ ಕೊಟ್ಟು ಬಿಡು, ನಿನ್ನ ಮಂದಿರಕ್ಕೆ ನಾ ಬಂದೇ ಬಿಡ್ತೀನಿ.
ಏ ದೂತೆ, ಬಾಯ್ಲೆ.
ಹೋರಿ. ಯಾಕ್ರಿ?
ಪರಮಾತ್ಮರು ಏನ್ ಕೇಳ್ತಾ ಇದ್ರು?
ಏನಂತ್ರಿ?
ಭಾಮೆ, ನಿನ್ನ ಭಕ್ತರು ಉದ್ಧಾರಕ್ಕೆ ಹೋಗುವಾಗ ನಿನಗೆ ನಾ ಒಂದು ಗುರ್ತ ಕೊಟ್ಟರು ನೀ ನನಗೆ ಕೊಡು ಅಂತ ಹೇಳ್ತಾರ ಅವ್ರು.
ಹಾ. ಹಾ. ಕೊಟ್ಟು ಬರ್ಲ.
ಯಾಕ ನಮ್ಮಿಬ್ಬರು ನಡ್ಬರಕ್ ನೀ ಕರ್ಬಾರ್ ಮಾಡಬೇಕು?
ನಡುವಾದಾರೇನು ಹಡದು ಕೊಡ್ದೈತಲ್ವ?
ಹಾಗೇನಿಲ್ಲಮ್ಮ.
ಹಾ.
ಸತ್ಯಭಾಮ ಸತ್ಯಭಾಮ ದೂತೆ ಬೀಳ್ತಾನ ನಾವು ಜಗಳ ಗಂಟ್ರು.
ಹೌದು.
ಅವಾಗ ಹೂ ಬೇಕಾಗಿತ್ತು.
ಹೌದು.
ನೀವು ನಾವು ಸಾಕಷ್ಟು ಜಗಳ ಮಾಡೀವಿ.
ಹೌದಲ್ರಿ.
ಇವಾಗ ಪರಮಾತ್ಮ ನಮಗೆ ಬೇಕಾಗ್ಯಾರ.
ಇಷ್ಟ ಇಷ್ಟ ಮಾಡಿಬಿಡುದೇನು.
ಬೆಳಗ್ಗೆ ಮುಂಜಾನೆ ಮೇಲೆ ಸಂಬಾಯ್ತಾದ್ರೆ ಆಗೋದು ಹೋಗೋದು ಹೌದಿಲ್ಲ?
ಎಲ್ಲಿದು? ಹಾ.
ಸಾಕಷ್ಟು ಮುತ್ತಿನ ಸರಗಳವ.
ಇವು ನಮ್ಮದ ತವಾಜ್ ಮಾಡಿಬಿಡ್ರಿ.
ಅಷ್ಟೇ ಮಾಡೋಣ ಬಾ.
ಇಪ್ಪ, ಮುತ್ತಿನ ಸರ ಬೇಕಿಲ್ಲ ನೀನು?
ನಾನು ನಿನ್ನ ಕೇಳಿಲ್ಲ, ನಾ ಯಾರ ಕೈಯಾಗ ಕೊಟ್ಟೆ ನೋಡು ಅವ್ರನ್ನ ಕೇಳಾಕತ್ತೀನಿ.
ಅವ್ರು ನನ್ನ ಕೈಯಾಗ ಕೊಟ್ಟಾರ.
ಬರೀ ಕಾರ್ಬಾರ ಮತ್ತಿದ್ರದ.
ಅವ್ವ ನನ್ನ ಕೈಯಾಗ ಕೊಟ್ಟಿದ್ದಳು. ಟ್ರಂಕ್ನ್ಯಾಗ ಹಾಕಿ ಜೋಪಾನ ಮಾಡಿ ತೆಗೆದಿಟ್ಟಿನಿ.
ಹಿಂಗ ಮಾಡಿ.
ಹ್ಞೂನ್ರಿ.
ಅದ್ರ ಜವಾಬ್ದಾರಿ ನಿನಗೆ ಒಪ್ಸ್ಯಾಳ ಬಿಡ.
ಹ್ಞೂನ್ರಿ.
ಏ, ಭಾಳ ಸಂತೋಷ.
ಹಾ.
ಹಾ, ತಗೊಂಬರೋಗ ಅದನ್ನ.
ಟ್ರಂಕ್ನ್ಯಾಗ ತೆಗೆದು ತಗೊಂಬರ್ಲೇನ?
ಟ್ರಂಕ್ ತೆಗೆದು ತಗೊಂಬ.
ಕೈ ಕಳದಾವ್.
ಹಾ.
ಕೈ ಕಳದಾವ್.
ಅದಾವಲ್ಲ?
ಇವ ಅಲ್ಲ.
ಹಾ.
ಕೀಲಿ ಕೈ.
ಇವನ ಇಲ್ಲಿ ಕಳ್ಕೊಂಡ್ಲಿ ಆಮಲ ಅಂತೀನಿ.
ಇವ ಅದಾವ.
ಕೈ ಅದಾವ.
ಕೈ ಕೀಲಿ ಕೈ ಕಳದಾವ.
ಕೀಲಿ ಕೈ ಕಳ್ದಾವ.
ನೋಡ್ರಿ.
ಕೀಲಿ ಮುರಿ ಅದನ್ನ.
ಬಾಳೆ ಮಾಡೋರ್ ಲಕ್ಷಣ ಇದು.
ನನ್ನ ಬಾಳೆ ಕಚ್ಚಕ್ ನೀನ್ ಯಾರ? ಮುರಿದ್ ತೊಂಬ.
ತರ್ತನ ಬಿಡ.
ಹೋಗ.
ನನಗೇನು ಯಪ್ಪ, ಕೀಲಿನೂ ಐತಿ, ಕೈನೂ ಐತಿ, ಟ್ರಂಕ್ ಕಳದತ್ತ.
ಇದು ಜಗತ್ತಿಗೆ ಇರೋದು ಮಾತ್ರ ಇದು.
ಯಾರ್ದ?
ನಿಂದ.
ಕೀಲಿನೂ ಐತಿ, ಕೈನೂ ಐತಿ, ಕರೆ ಟ್ರಂಕ್ ಕಳದತ್ತ.
ಹಾ. ಹೌದನ?
ಹಾ.
ಟ್ರಂಕ್ ಕಳ್ಕೊಂಡೆ.
ಹಾ.
ಇನ್ನು ಮ್ಯಾಲ ನನ್ನ ಕೌಸ್ತುಬಾರ್ ನನಗೆ ಕೊಟ್ಟಾಗ ಬರವ, ಇಲ್ಲಿಗೆ ಬರಂಗಿಲ್ಲ ನಡ್ದ್ ನೀನು.
ಇದು ನಮ್ದ ನೋಡು ಬಾವಾನಿ.
ಏನು?
ಇದು ನಮ್ಮದು ಇದು.
ನನ್ನ ಕೈಯಾಗ ಕೊಟ್ರೇನು?
ಕೊಟ್ಟಿಲ್ರಿ.
ಹ್ಯಾಗ ಬಂದದ?
ಓದಿರಲ್ಲ.
ಬಂದದ.
ಆ?
ಅಟ್ಟದಾಗದ.
ನನ್ನ ಕೈಯಾಗ ನೀವು ಕೊಟ್ರೇನು?
ನಾವು ನಿಮಗ್ ಕೊಟ್ಟೇ ಇಲ್ರಿ.
ಹ್ಯಾಗ ಬಂದದ?
ಓದಿರ್ ಬಿಡ್ರಿ.
ಬಂದದ.
ಇಷ್ಟ ನಿಮ್ದಾಗದ?
ಹೌದು.
ಅಯ್ಯ, ಇಷ್ಟ ನಿಮ್ದಾಗದ.
ಮತ್ತೆ?
ಕಣ್ಣ ಮೂಗಿಲ್ ನೋಡಿದ್ರ ಹುಡುಗ ಎಂತ ಕಮ್ಮ ಹುಡುಗ ಕಾಣಿಸ್ತಿ.
ಈಗೇನಾಗ್ಯದ?
ಅಲ್ಲ, ದೋತ್ರ ಉಟ್ಟ ಅಂಗಿ ತೊಟ್ಟ ಪಟ್ಗ ಸುತ್ತಿ ಗರಿ ಹಚ್ಚಿ ಬಂದು ಓದಿದ್ದೆ ಅಂದ್ರೆ ಕೊಡುದು ಬಿಡುದು ಗೊತ್ತಾಕೈತಿ. 16 ಬಡಿಗಿದ್ದು ಬಾಗಿಲ್ದಾಗ.
ಎದುರು ಅವು ಬಡಿಗೆ.
ಸಿರ್ಸಲ್ ಬಡಿಗೆ.
ಅವನೇನ್ ಮಾಡುದ?
ಸುಮ್ ಮಂದಿಗೆ ತೋರ್ಸಾಕವ.
ಯುದ್ಧ ಮಾಡೋರಲ್ಲ.
ಯುದ್ಧ ಮಾಡಿವ್ ಕರೆ.
ಹಾ.
ಅದು ಸುಮ್ ಮಂದಿಗೆ ತೋರ್ಸಾಕಷ್ಟೇ ಇಟ್ಟಿವಿ ಈಗ.
ಅಟ್ಟ ಇಟ್ರೇನು?
ಆದ್ರ ಉಪರಾಟಿ ಒಂದು ಸೀರೆ ಸುತ್ತಕೊಂಡ್, ಕೈಯಾಗ ಒಂದು ಗೊನ್ನಿ ಕೂಸಿನ ತಗೊಂಡು, ಅವ್ವಾಕ ಬರ್ರಿ ಸುವಾಕ ಬರ್ರಿ ನಾರಿ ಹಿಂಗ್ಯಾಕೆ ಬರ್ಬೇಕಾಗಿತ್ತು?
ನಾನು ಮಾಯಾವಿ ಪರಮಾತ್ಮ.
ಹೌದು.
ಅದು ನನ್ನ ಮಾಯಾವೇಷ, ಅದು ಕೊರವಂಜಿ ವೇಷ.
ಹೌದು.
ಕೃಷ್ಣ, ಈ ಕೌಸ್ತುಬಾರ್ ಕೊಡುದಿಲ್ಲ ಅಂತೇಳಿ.
ಹಾ. ಹೌದು.
ನಾನು ಬಿಡುದಿಲ್ಲ ಅಂತಿದ್ದೆ.
ಹೌದು.
ನನ್ನ ಹಠ ನಾನಂತೆ ಆಗ್ಬೇಕು.
ಆಯ್ತು.
ಆಕಿ ಹಠ ಆಕಿ ಅಂತಿ.
ಹಾ.
ಹಿಂದ ನಾರದ ನನಗೆ ಶಾಪ್ ಕೊಟ್ಟಿದ್ದ.
ಶಾಪ್ ಕೊಟ್ಟಿದ್ದ.
ಏನತ್ತ?
ಏನಂತ್ರಿ?
ಕೃಷ್ಣ, ನೀ ಸೀರೆ ಉಡು ಶಾಪ್ ಕೊಟ್ಟಿದ್ದ.
ಹಾ. ಹೌದು.
ಅವನು ಒಮ್ಮೆ ಸೀರೆ ಉಡಿಸಿದ್ನ್ಯ.
ಹೌದು.
ಹಾ.
ಹಾ.
ಅವಾಗ ಶಾಪ್ ಕೊಟ್ಟಿದ್ದ.
ಹಾ.
ಆ ಶಾಪ ವಿಮೋಚನೆ ಆಗೋದ್ರ ಜೊತೆಯಲ್ಲಿ ಇವಳಿಗೆ ಏನಾಗಿತ್ತು?
ಹಾ. ಹಾ. ಏನಾಗಿತ್ರಿ?
ನಾನು ನಾನೆಂದು ಅಹಂಕಾರ ಬಂದಿತ್ತು.
ಅಹಂಕಾರ ಬಂದಿತ್ತು.
ನಾನು ಸತ್ರಾಜ ರಾಜನ ಮಗಳು.
ಹೌದು.
ನನ್ನಲ್ಲಿ ಶಮಂತಕ ಮಡಿಯದ.
ಹೌದು.
ಇವಂದೇನು ಕೃಷ್ಣನ್ ಅನ್ನುವಂಥದ್ದು ಅಹಂಕಾರ ಬಂದಿತ್ತು.
ಬಂದಿತ್ತು.
ನಾರದ ಆ ಹೂ ತಂದ.
ಹಾ. ಹಾ.
ನನ್ನ ಕೈಯಾಗ ಕೊಟ್ಟ.
ಕೊಟ್ಟ.
ರುಕ್ಮಿಣಿ ಮುಡಿಯಾಗ ಇಡಿಸಿ ಈಕಿ ಸೊಕ್ಕ ಹೊರಗೆ ಹಾಕಿದ ನಾರದ.
ಹಾ. ಹೌದು.
ಹೌದಲ್ಲ?
ಹೌದಲ್ರಿ.
ನಾರದ ಶಾಪ ವಿಮೋಚನೆ ಆಗೋದ್ರ ಜೊತೆಯಲ್ಲಿ ಆ?
ಹಾ.
ಈಕಿ ಅಹಂಕಾರ ಮುರಿಬೇಕಾಗಿತ್ತ.
ಹೌದು.
ಸತ್ಯಭಾಮೆ ಗರ್ವಹರಣ ಪಾರಿಜಾತ.
ಹೌದಲ್ರಿ.
ಪಾರಿಜಾತ ಯಾಕಾಗಿದೆಪ್ಪ ಅಂದ್ರನ, ಸತ್ಯಭಾಮ ಸೊಕ್ಕ ಮುರಿ ಸಲುವಾಗಿ ಈ ಪಾರಿಜಾತ ಆಗ್ಯದ.
ಹಾ. ಹಾ. ಆಗ್ಯದ.
ತಿಳಿತ?
ಆ, ತಿಳಿತಲ್ರಿ.
ಹೌದಲ್ಲ?
ಹೌದ್ರಿ.
ಸತ್ಯಭಾಮ.
ಸ್ವಾಮಿ.
ನಾ ಬೇಕು, ಹೂ ಬೇಕು?
ಸ್ವಾಮಿ, ಬಾಡೋಗು ಹೂ ತಗೊಂಡ್ ನಾ ಏನ್ ಮಲ್ರಿ? ನಮಗ್ ನೀವು ಬೇಕಾಗಿರೋ ಮಂದಿರಕ್ಕೆ ಹೋಗೋಣ ಬರ್ರಿ.
ಹಾ, ಜ್ಞಾನ ಆಗ್ಯದ ನೋಡು. ಹೂ ಬೇಡ.
ಬೇಕಾಗಿಲ್ರಿ ನಮಗ.
ನಾ.
ನೀವು ಬೇಕು.
ನಾ ಬೇಕು ನಿನಗ?
ಹೌದಲ್ರಿ.
ನಿನಗ?
ನೀನೇ ಬೇಕಪ್ಪ.
ನೋಡು ಮತ್ ಬ್ಯಾಡನ. ನಿನಗೂ ಬೇಕಾ? ಇನ್ನು ಮೇಲೆ ಸಂತೋಷದಿಂದ ನಾ ಮಂದಿರಕ್ಕೆ ಹೋಗ್ತೀವಿದ್ದಿ. ಇನ್ನು ಮೇಲೆ ಈ ಹೊತ್ತಿನ ದಿವಸ ನಮ್ಮ ಸೌದಿಯ ಗ್ರಾಮದ ದುರ್ಗಮ್ಮ ಜಾತ್ರಾ ನಿಮಿತ್ತವಾಗಿ ನಮ್ಮ ಸಾವುಕಾರ ಒಂದು ನೇಮಿಸ್ಕೊಂಡಿದ್ದ. ಏನ್ ನೇಮಿಸ್ಕೊಂಡಿದ್ದ? 2 ದಿವಸ ನೀವು ಪಾರಿಜಾತ ಮಾಡಬೇಕು, ಇಂದ ಮಾಡಿದ್ ನಾಳೆ ಮಾಡಂಗಿಲ್ಲ.
3 ದಿವಸ.
3 ದಿವಸ. ಇಂದ ಮಾಡಿದ್ದ, ಇಂದ ಹಾಡಿದ್ದ, ಇಂದ ಮಾತಾಡಿದ ನಾಳೆ ಮಾತಾಡಂಗಿಲ್ಲ. ಮಾಡ್ರು ಭಗವಂತ ಏನ ಬುದ್ಧಿ ಕೊಡ್ತಾನೆ ನೋಡ್ಬೇಕಂತ ನಾವು ಪ್ರಯತ್ನ ಮಾಡಿದ್ದೀವಿ. ಮಾಡೇ ಬಿಡ್ಬೇಕಂತ ಒಂದು ನಮ್ಮಲ್ಲಿ ಒಂದು ಹ್ಯಾವ ಇತ್ತು. ಆದ್ರೆ ಹೊಳಿ ಬಂದ ಮೂಲಕ ಮಂದಿಗೆ ಆರೋಗ್ಯ ತಪ್ಪ್ಯದ. ಈಗ ಯಾಕ ಉಗುಳ ನೆಗಡಿ ಹವಾ ತಪ್ಪ್ಯದ. ಅದಕ್ಕೆ ಮತ್ತೆ ವಿಚಾರ ಮಾಡಿದ್ರೆ ನಮ್ಮ ಸಾವುಕಾರ, ಬ್ಯಾಡ್ರಿಪ್ಪ, ಮತ್ತೆ ಮುಂದೆ ಯಾವಾಗ ನೋಡುನು, ಈಗ ಹವಾ ತಪ್ಪ್ಯದ, ಹೊಳಿ ಎಲ್ಲ ಊರು ಸುತ್ತ ಹಾಕ್ಯದ, ಮಂದಿಗೆ ಆರೋಗ್ಯ ಸರಿಯಿಲ್ಲ, ಮಂದಿ ಕೂಡ್ತೈತೋ ಇಲ್ಲೋ ಅನ್ನುವಂಥ ನನಗೆ ಅವಿಶ್ವಾಸದ ಅಂತ ನಮ್ಮ ಸಾವುಕಾರ ಫೋನ್ ಹಚ್ಚಿದ. ಆಗಲಿ, ಮತ್ತೆ ಮುಂದೆ ನೋಡೋಣ್ರಿ, ನಮ್ಮಲ್ಲಿ ಬುದ್ಧಿ ಏನು ಭಗವಂತ ಕೊಟ್ಟಾನ ಅದನ್ನು ಮಾಡೋಣ ಅಂತ ಸಾವುಕಾರ ಹೇಳಿದ್ದು. ಆದರೆ 1 ಗಂಟೆಗೆ ನಾವು ಚಾಲು ಮಾಡಿದ್ರಿ ಆಟ, ಮಧ್ಯಾಹ್ನ 1 ಗಂಟೆಗೆ. ಈಗ ಎಷ್ಟಾತು?
2:30, 2:40.
ಇನ್ನೊಂದಿಟ್ಟು ಜಗ್ಗಿ ಇಟ್ಕೊಂಡು ಹೋಗಿದ್ನಿ ಅಂದ್ರಣ 6ಕ್ಕೆ ಹೋಗಿದ್ನಿ. ಅದಕ್ಕೆ ಇರಲಿ, ನಿಮಗೂ ತ್ರಾಸ ಆಗ್ತದೆ. ಯಾಕೆ ನಿದ್ಗೆ ಹಿಡಿದ್ರಿಂದ ಹವಾ ಸರಿ ಇಲ್ಲ. ಇರಲಿ, ಮತ್ತೆ ಭಗವಂತ ನಮಗೆ ನಿಮ್ಮನ್ನ ಯಾವಾಗ ಕೂಡಿಸ್ತಾನ ಮಾಡೋಣ ಅಂತ ಹೇಳಿ ತಮ್ಮೆಲ್ಲರಿಗೆ ಕೈ ಮುಗಿದು ಕೇಳಿಕೊಂಡು ನಾವು ಇವತ್ತ ಮಂಗಲ ಮಾಡ್ತಾ ಇದ್ದೀವಿ. ಹಾಂ.
ಜಯ ಮಂಗಲ.